ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ನಡೆದು ನಡೆದು ಸುಸ್ತಾದ ನನಗೆ ಯಾವುದಾದರೂ ವಾಹನ ಘಾಟಿಯೇರಿ ಬರುತ್ತಿದ್ದರೆ ಹತ್ತಿಕೊಂಡು ಮಾರನಹಳ್ಳಿ ಬಳಿ ಇಳಿಯುವ ಯೋಚನೆ ಇತ್ತು. ಇಷ್ಟು ದೂರ ನಡೆದರೂ ಯಾವುದೇ ವಾಹನ ಹಿಂದಿನಿಂದಾಗಲಿ ಎದುರಿನಿಂದಾಗಲಿ ಆಗಮಿಸಲೇ ಇಲ್ಲ. ಕಾಲುಗಳೆಲ್ಲ ಇನ್ನು ನಡೆಯಲು ಸಾಧ್ಯವೇ ಇಲ್ಲವೆನ್ನುವಷ್ಟು ನೋಯತೊಡಗಿದವು. ಅಷ್ಟರಲ್ಲಿ ಯಾವುದೋ ವಾಹನ ಘಾಟಿಯೇರಿ ಬರುತ್ತಿರುವ ಸದ್ದಾಯಿತು. ಹತ್ತಿರ ಹತ್ತಿರ ಬರುತ್ತಿದ್ದಂತೆ ಅದೊಂದು ಮಿನಿ ಲಾರಿ ಎಂದು ತಿಳಿಯಿತು. ಆಸೆಯಿಂದ ಕೈ ಮುಂದೆ ಚಾಚಿದೆ. ಎಲ್ಲಿ ಸ್ಲೋ ಮಾಡಿದರೆ ಪಿಕಪ್ ಕಡಿಮೆಯಾಗುವುದೋ ಎಂದು ಗೇರನ್ನೂ ಸಹ ಚೇಂಜ್ ಮಾಡದೆ ಒಂದೇ ಉಸಿರಿಗೆ ನನ್ನನ್ನೂ ದಾಟಿಕೊಂಡ ಆ ಮಿನಿ ಲಾರಿ ಮಿಸ್ಸೈಲಿನಂತೆ ಮುಂದೆ ಹೋಯಿತು. ಇಷ್ಟು ಹೊತ್ತಿನಲ್ಲಿ ಜಾಗವಲ್ಲದ ಜಾಗದಲ್ಲಿ ಒಬ್ಬಂಟಿಯೊಬ್ಬ ಮೂಟೆಯಂತಹ ಬ್ಯಾಗನ್ನು ಹೊತ್ತುಕೊಂಡು ಡ್ರಾಪ್ ಕೇಳುವುದನ್ನು ಅವರು ನಿರೀಕ್ಷೆ ಮಾಡಿರಲಿಲ್ಲವೇನೋ. ಸುಮಾರು ಹತ್ತು ನಿಮಿಷದ ನಂತರ ಮತ್ತೊಂದು ವಾಹನ ಉಸಿರುಗಟ್ಟಿಕೊಂಡು ಅಗಾಧವಾದ ಏರಿನ ತಿರುವನ್ನು ಘಾಟಿಯಲ್ಲೆಲ್ಲೋ ಏರುತ್ತಿರುವ ಸದ್ದು ಕೇಳಿಸಿತು. ಹೇಗಾದರೂ ಮಾಡಿ ಇದನ್ನಾದರೂ ನಿಲ್ಲಿಸಿ ಹತ್ತಿಕೊಳ್ಳಬೇಕಲ್ಲ ಎಂದು ಯೋಚಿಸಿ ರಸ್ತೆ ಬದಿಯ ಮೈಲಿಗಲ್ಲ ಮೇಲೆ ಕೂತು ಸುಧಾರಿಸಿಕೊಳ್ಳತೊಡಗಿದೆ. ವಾಹನದ ಸದ್ದು ಹತ್ತಿರವಾದಂತೆ ಎದ್ದು ನಿಂತು ಕೈ ಅಡ್ಡ ಹಿಡಿದೆ. ಹತ್ತಿರ ಬರುತ್ತಿದ್ದಂತೆ ಅದು ಜೀಪ್ ಎಂದು ಗೊತ್ತಾಯಿತು. ಆ ಜೀಪ್ ಸಹ ಶರವೇಗದಲ್ಲಿ ನಿಲ್ಲಿಸದೆ ಮುಂದೆ ಹೋಯಿತು. ಮುಂದಿನ ತಿರುವಿನವರೆಗೆ ಹೋದ ಜೀಪ್ ಸಡನ್ನಾಗಿ ನಿಂತಿತು. ನಾನು ಹತ್ತಿಕೊಳ್ಳೋಣವೆಂದು ಓಡಲು ಸಿದ್ಧನಾದೆ. ಜೀಪ್ನೊಳಗಿಂದ ಒಬ್ಬ ಇಳಿದು ನಿಂತ. ಟಾರ್ಚ್ ಬೆಳಕು ಬಿಟ್ಟುಕೊಂಡು ಅವನೆಡೆಗೆ ಓಡಿ ಬರುತ್ತಿದ್ದ ನನ್ನನ್ನು ನೋಡಿ ಏನನ್ನಿಸಿತೋ ಏನೋ, ಲಘು ಬಗೆಯಿಂದ ವಾಪಸ್ ಜೀಪನ್ನೇರಿ ಭರ್ರನೆ ಅಲ್ಲಿದ್ದ ಕಂಬಿಯನ್ನೇ ಕಿತ್ತ. ನಾನು ಅವರೆಡೆಗೆ ಓಡಿದ್ದೇ ತಪ್ಪಾಯ್ತೇನೋ, ಅವರು ನನ್ನನ್ನು ಯಾರೋ ಗಂಧದ ಪಾರ್ಟಿಯೋ ಅಥವಾ ಹೆದ್ದಾರಿ ಕಳ್ಳನೋ ಇನ್ನೇನೋ ಎಂದು ಕಲ್ಪಿಸಿಕೊಂಡರೇನೋ. ನನ್ನ ಹಣೆ ಬರಹಕ್ಕೆ ಗೊಣಗುತ್ತಾ ಈ ಹಿಂದೆ ನಾನು ನೋಡಿದ ದೆವ್ವದ ಸಿನಿಮಾಗಳ ಕ್ಲೈಮ್ಯಾಕ್ಸ್ಗಳನ್ನು ಪ್ರಯತ್ನಪೂರ್ವಕವಾಗಿ ಮರೆಯಲು ಯತ್ನಿಸುತ್ತಾ ಅದೇ ಕಾರಣಕ್ಕೆ ಅವೇ ದೃಶ್ಯಗಳನ್ನು ಮತ್ತೆ ಮತ್ತೆ ನೆನಪಿಸಿಕೊಂಡು ಇನ್ನೂ ಭಯಗೊಳ್ಳುತ್ತಿದ್ದೆ. ಅಖಂಡ ಶಿರಾಡಿ ಘಾಟಿಯ ಉದ್ದೋ ಉದ್ದಕ್ಕೂ ದೈತ್ಯ ಹೆಬ್ಬಾವೊಂದು ಹೊಟ್ಟೆ ತುಂಬಾ ತಿಂದು ಆಲಸ್ಯದಿಂದ ಬಿದ್ದುಕೊಂಡಂತೆ ಇರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ಬೆಳಗಿನ ಜಾವದ ಸಮಯದಲ್ಲಿ ಅಸಾಮಾನ್ಯ ನೀರವತೆ ತುಂಬಿಕೊಂಡು ಚೆಲ್ಲಿ ಹರಿಯುತ್ತಿತ್ತು. ಆ ಭೀಕರ ಚಳಿಯಲ್ಲೂ ನುಣ್ಣಗೆ ಬೆವರಿಳಿಸುವಂತಹ ಒಂಟಿತನ, ಗೊತ್ತಿಲ್ಲದ ಹಾದಿಯಲ್ಲಿ ಸಲ್ಲದ ಸಮಯದಲ್ಲಿ ಒಂಟಿಯಾಗಿ ಆತಂಕವನ್ನು ಭೀತಿಯಿಂದ ತಳಮಳಿಸುವುದನ್ನು ಇನ್ನೊಬ್ಬರಿಂದ ಕೇಳುವುದಕ್ಕಿಂತಲೂ ಅನುಭವಿಸಿಯೇ ತೀರಬೇಕು. ಬೆಳಗಿನ ಚಂದ್ರನ ತಿಳಿಬೆಳಕು ಹೆದ್ದಾರಿಯ ಬದಿಯ ಬೃಹದಾಕಾರದ ಹೆಮ್ಮರಗಳ ಕೊಂಬೆಯ ಸಂದಿಯಿಂದ ತೂರಿಕೊಂಡು ಹೆಬ್ಬಾವಿನಂಥ ರಸ್ತೆಯನ್ನು ಪಟ್ಟೆಹಾವನ್ನಾಗಿ ರೂಪಾಂತರಗೊಳಿಸುತ್ತಿತ್ತು. ನೀರವ ವಾತಾವರಣ, ಗೊಂದಲ, ಆತಂಕಿತ ಮನಸ್ಸು ನಮ್ಮನ್ನು ಮತ್ತೂ ದಿಗ್ಭ್ರಮೆಗೊಳಿಸುತ್ತವೆ. ಅಡ್ರಿನಲಿನ್ ಸತತವಾಗಿ ಸ್ಫುರಿಸಿ ನನ್ನ ದೇಹ ಸುಸ್ತಾಗುತ್ತಾ ಬಂದಿತ್ತು. ಏಕಕಾಲಕ್ಕೆ ಕಾಲುಗಳಿಗೆ ದಾಪುಗಾಲು ಹಾಕುವ ಕೆಲಸ, ಕೈಗಳಿಗೆ ಆಕ್ರಮಣವನ್ನು ಎದುರಿಸುವ ತವಕ, ಕಣ್ಣುಗಳಿಗೆ ಅಸಾಧಾರಣವಾದದ್ದೇನಾದರೂ ಕಾಣಿಸಿಕೊಳ್ಳುತ್ತದೆಯೇನೋ ಎಂಬ ಧಾವಂತ, ಹೊಟ್ಟೆಗೋ ಬಾಯೆದುರು ಸಿಗುವ ಎಲ್ಲವನ್ನೂ ನುಂಗುವ ಗಾಬರಿ, ಎದೆಗೋ ನಿಮಿಷಕ್ಕೆ ನೂರು ಸಲ ಹೊಡೆದುಕೊಳ್ಳುವುದು, ನೂರೈವತ್ತು ಸಲ ಬಡಿದುಕೊಳ್ಳುವುದು ಎಂಬ ಗೊಂದಲ, ತೊಡೆಗಳಿಗೆ ನಡೆಯುವ ರಭಸಕ್ಕೆ ಬೆವರಿಳಿಸುವುದು, ಆಗುತ್ತಿರುವ ತಬ್ಬಿಬ್ಬುತನಕ್ಕೆ ನಡುಗುವುದು ಎಂಬ ಎಡಬಿಡಂಗಿತನ. ಈ ಎಲ್ಲ ಹಳವಂಡಗಳ ನಡುವೆ ಕೈಯಲ್ಲಿದ್ದ ಟಾರ್ಚನ್ನು ಆನ್ ಮಾಡುವುದೇ ನನಗೆ ಮರೆತು ಹೋದದ್ದು ಸಹ ಸತ್ಯ. ಏನಾದರಾಗಲಿ ಎಂದು ಬ್ಯಾಗಿನಿಂದ ಚಿಪ್ಸ್ ಪ್ಯಾಕೆಟ್ ಹೊರತೆಗೆದು ತಿನ್ನತೊಡಗಿದೆ. ಇದ್ದಕ್ಕಿದ್ದಂತೆ ಗೌ ಎಂಬ ಸದ್ದಿನೊಂದಿಗೆ ಪುಟ್ಟ ನಾಯಿಯೊಂದು ಕಾಲ ಸಮೀಪವೇ ತನ್ನ ಚೂಪಾದ ಹಲ್ಲುಗಳನ್ನು ತೋರಿಸುತ್ತಾ ದಾರಿಗಡ್ಡ ಬರಬೇಕೆ? ಸುಮ್ಮನೆ ಕಾಲು ಗಂಟೆ ನಿಂತಲ್ಲೇ ನಿಂತಿದ್ದರೆ ನಿಂತ ನಿಲುವಿಗೆ ಸಾಯುವಂತೆ ಕಾಣುವ ಬಡಕಲು ನಾಯಿ ಮರಿ ಬೊಗಳಿ ಬೊಗಳಿಯೇ ಸಾಯುವಂತೆ ಕಾಣುತ್ತಿತ್ತು. ಮುಗಿಯದ ಕತ್ತಲಲ್ಲಿ ಕೊನೆಯಿಲ್ಲದ ದಾರಿಯಲ್ಲಿ ಒಬ್ಬಂಟಿಯಾಗಿ ಹೀಗೆ ನಿರಂತರ ಗಾಬರಿ ಗೊಂದಲದಲ್ಲಿ ನಡೆಯುತ್ತಿದ್ದವನಿಗೆ ದಿಕ್ಕನೆ ಗಾಬರಿ ಬೀಳಿಸಿದ್ದು ಆ ಸದ್ದು. ಆಗಲೋ ಈಗಲೋ ಸಾಯುವಂತಿದ್ದ ಬಡಕಲು ನಾಯಿಯೊಂದು ತನಗೊಂದಕ್ಕೆ ಬಾಯೇರುವುದು ಎನ್ನುವಂತೆ ಅಗಾಧ ಶಿರಾಡಿ ಘಾಟಿಯನ್ನೇ ನುಂಗುವಂತೆ ಬೊಗಳತೊಡಗಿತು. ವರ್ಷಗಳಿಂದ ಬೊಗಳಲು ಅವಕಾಶವೇ ಸಿಕ್ಕಿರಲಿಲ್ಲವೇನೋ ಎಂಬಂತೆ ಭೂಮ್ಯಾಕಾಶಗಳನ್ನು ಒಂದು ಮಾಡುವಂತೆ ಹಲ್ಲನ್ನು ಕಿಸಿದುಕೊಂಡು ನನ್ನಿಂದ ಕೇವಲ ಎರಡೇ ಅಡಿ ದೂರದಲ್ಲಿ ನಿಂತು ನನಗೆ ಒಂದೂ ಹೆಜ್ಜೆ ಮುಂದಿಡದಂತೆ ತಡೆ ಹಾಕಿತ್ತು. ಗಾಬರಿ, ದಿಗ್ಭ್ರಮೆ, ಭಯದಲ್ಲಿ ನಿಂತಿದ್ದ ನನಗೆ ಒಂದು ರೀತಿಯ ಸಮಾಧಾನ ಸಿಗಲಾರಂಭಿಸಿತು. ಈ ಗೊಂಡಾರಣ್ಯದಲ್ಲಿ ಜನರಿಗೆ ಅಡ್ಡಗಟ್ಟಿ ಬೊಗಳುವ ನಾಯಿ ಇದೆ ಅಂದರೆ ಇಲ್ಲೆಲ್ಲೋ ಮನುಷ್ಯರ ವಾಸ್ತವ್ಯವಿದೆ ಎಂದೇ ಅರ್ಥ. ಅನಿರೀಕ್ಷಿತವಾದ ನಾಯಿ ಪ್ರಹಾರಕ್ಕೆ ನಾನು ಆಘಾತಗೊಂಡರೂ ನಾಯಿ ಇದ್ದ ಮೇಲೆ ಮನುಷ್ಯರ ವಾಸ್ತವ್ಯ ಇಲ್ಲೇ ಎಲ್ಲೋ ಇರಬಹುದೆಂಬ ಆಸೆ ಇಣುಕಿತು. ಅತ್ತ ಘಾಟಿಯೂ ಅಲ್ಲದ ಇತ್ತ ಘಟ್ಟವೂ ಅಲ್ಲದ ಈ ಅಂತರಾಳದಲ್ಲಿ ಅದ್ಯಾವನು ಮನೆ ಕಟ್ಟಿಕೊಂಡಿದ್ದಾನೋ ಎಂದು ಕುತೂಹಲ ಮೂಡಿತು. ಇನ್ನೇನು ಕಚ್ಚಿಯೇ ಬಿಡುತ್ತದೆ ಎನ್ನುವ ಅಷ್ಟರ ಮಟ್ಟಿಗೆ ಮೈಮೇಲೆ ನೆಗೆಯುವಂತೆ ಕಾಣುತ್ತಿದ್ದ ನಾಯಿ ಮರಿಯ ಮುಖಕ್ಕೆ ಟಾರ್ಚ್ ಹಾಕಿ ಕಚ್ಚಿಸಿಕೊಳ್ಳದಂತೆ ಸರ್ಕಸ್ ಮಾಡಲು ಶುರು ಮಾಡಿದೆ. ನಾಲ್ಕಾರು ಚಿಪ್ಸ್ಗಳನ್ನು ಎಸೆದು ನೋಡಿದೆ. ಆ ನಾಯಿ ಮರಿಗೆ ನನ್ನ ಮೇಲೆ ಎಷ್ಟು ರೋಷವಿತ್ತೆಂದರೆ ಚಿಪ್ಸನ್ನು ಮೂಸಿಯೂ ನೋಡದೆ ಅದರ ಮೇಲೆಯೇ ನಿಂತು ಎಗರಿ ಎಗರಿ ಬೀಳುತ್ತಿತ್ತು. ನನಗೆ ಒಂದು ಹೆಜ್ಜೆಯನ್ನೂ ಮುಂದೆ ಎತ್ತಿಡದಂತೆ ತಡೆದಿದ್ದ ನಾಯಿ ಮರಿಯ ಹಿಂಭಾಗದಿಂದ ಕತ್ತಲಿನಲ್ಲಿ ಏನೋ ಕಿರ್ ಘಟಘಟ ಶಬ್ದ ಬಂದಂತಾಯಿತು. ತಗಡಿನ ಗೇಟು ತೆರೆದಂತೆ. ಆ ಕತ್ತಲಿನಲ್ಲಿ ಏನೂ ಕಾಣಿಸ್ತಿರಲಿಲ್ಲ. ಯಾರೋ ಕೆಮ್ಮಿ ಕ್ಯಾಕರಿಸಿದಂತಾಯಿತು. ನಾಯಿ ಮರಿ ಒಮ್ಮೆ ಹಿಂದಿರುಗಿ ನೋಡಿ ಇನ್ನೂ ಉತ್ತೇಜನಗೊಂಡು ಎಗರಾಡತೊಡಗಿತು. ಅಷ್ಟರಲ್ಲಿ ನನ್ನ ಎಡಭಾಗದಿಂದ ಯಾರೋ ಕೆಮ್ಮಿ ಕ್ಯಾಕರಿಸಿ ಉಗಿದ ಸದ್ದಾಗಿ ತಟ್ಟನೆ ಅತ್ತ ಕಡೆ ತಿರುಗಿದೆ. ಸುಮಾರು ಐದು ಅಡಿ ಎತ್ತರದ ವ್ಯಕ್ತಿಯೊಬ್ಬ ಕೈಯಲ್ಲಿ ಕ್ವಾರ್ಟರ್ ಬಾಟಲಿಯಿಂದ ಮಾಡಿದ ಸೀಮೆಎಣ್ಣೆ ದೀಪವನ್ನು ಹಿಡಿದು ನನ್ನೆಡೆಗೆ ಬರತೊಡಗಿದ. ತೀರಾ ನನ್ನ ಮುಖದ ಸಮೀಪವೇ ದೀಪ ತಂದು ಮನುಷ್ಯ ಪ್ರಾಣಿ ಹೌದೋ ಅಲ್ಲವೋ ಎಂದು ಖಚಿತಪಡಿಸಿಕೊಂಡ. ಅದ್ಯಾವುದೋ ನನಗರ್ಥವಾಗದ ಭಾಷೆಯಲ್ಲಿ ನನ್ನ ಪೂರ್ವಾಪರಗಳನ್ನು ವಿಚಾರಿಸತೊಡಗಿದ. ಕೈಯಲ್ಲಿ ಕ್ವಾರ್ಟರ್ ಬಾಟಲಿಯ ಸೀಮೆಎಣ್ಣೆ ದೀಪ ಹಿಡಿದ ವ್ಯಕ್ತಿರೂಪದ ಆಕೃತಿಯೊಂದು ದೀಪವನ್ನು ತಲೆಯ ಪಕ್ಕಕ್ಕಿಟ್ಟುಕೊಂಡು ಕತ್ತಲಲ್ಲಿ ನನ್ನನ್ನುದ್ದೇಶಿಸಿ ಯಾರು ಎಂದಿತು. ನಾನು ಮಾತನಾಡಲಿಲ್ಲ. ಇನ್ನು ದೆವ್ವದ ಗುಂಗಿನಲ್ಲಿದ್ದ ನಾನು ಆ ಆಕೃತಿ ಮೂರು ಸಾರಿ ಯಾರು ಎನ್ನಲಿ ಎಂದು ಕಾಯ್ದೆ. ಎರಡನೇ ಬಾರಿ ಯಾರು ಎನ್ನುವ ದನಿ ಇನ್ನೂ ಗಡುಸಾಗಿತ್ತು. ಮೂರನೇ ಬಾರಿ ಗದರಿಸುವಂತಿತ್ತು. ಆಗ ಬಾಯಿ ಬಿಟ್ಟು ನಾನು ನನ್ನ ಮಾರನಹಳ್ಳಿ ಯಾತ್ರೆ ಬಗ್ಗೆ ತಿಳಿಸಿದೆ. ಆಕೃತಿ ನಾಯಿಯನ್ನು ಹಚ ಎಂದು ಕೂಡ ಅನ್ನದೆ ಸೀದಾ ಹಿಂದೆ ಹೋಗಿ ಅದೇ ಕಿರ್ರ ಘಟಘಟ ಎಂಬ ಸದ್ದಿನೊಂದಿಗೆ ಬೆಳಗಿನ ಬಾಗಿಲೊಂದನ್ನು ತೆರೆಯಿತು. ನಾಯಿ ನಿರಂತರವಾಗಿ ತನ್ನ ಬೊಗಳುವಿಕೆಯನ್ನು ಮುಂದುವರಿಸಿತ್ತು. ಅದನ್ನೊಮ್ಮೆ ಅವನದೇ ಭಾಷೆಯಲ್ಲಿ ಗದರಿಸಿದ. ಮತ್ತಾದರೂ ನಾಯಿ ತನ್ನ ಕಾಯಕ ಮುಂದುವರಿಸಿದ್ದರಿಂದ ತನ್ನ ಕೈಯಲ್ಲಿ ದೀಪವಿರುವುದನ್ನೇ ಮರೆತು ಕೈ ಬೀಸಿದ. ದೀಪ ಪಳಕ್ಕೆಂದು ಆರಿ ಹೋಗಿ ಇದ್ದ ಅಲ್ಪ ಸ್ವಲ್ಪ ಬೆಳಕು ನಂದಿ ಹೋಯಿತು. ತಾನು ಬಂದೆಡೆಗೆ ತಿರುಗಿ ಅದೇನೋ ನನಗೆ ತಿಳಿಯದ ಭಾಷೆಯಲ್ಲಿ ಏನೇನನ್ನೋ ಕೂಗಿ ಹೇಳಿದ. ಹೆಚ್ಚಿನ ಅಂಶ ಬೆಂಕಿಪೊಟ್ಟಣ ತರಲೆಂದು ಕೂಗಿದನೇನೋ. ಮತ್ತೆ ನನ್ನಡೆಗೆ ತಿರುಗಿ ನನ್ನ ಟಾರ್ಚ್ ಬೆಳಕಿನಲ್ಲೇ ಅವನದೇ ಆದ ಭಾಷೆಯಲ್ಲಿ ಸಂಪರ್ಕ ಸಾಧಿಸಲು ಯತ್ನಿಸಲಾರಂಭಿಸಿದ. ಅವನ ಹಿಂಭಾಗದ ಕತ್ತಲೆಯಿಂದ ದೀಪವೊಂದು ನಿಧಾನವಾಗಿ ನಮ್ಮೆಡೆಗೆ ಬರತೊಡಗಿತು. ಸುಮಾರು ನಲವತ್ತರ ಪ್ರಾಯದ ಹೆಣ್ಣೆಂಗಸು ಜೊತೆಗೆ ಹದಿನಾರು ಹದಿನೇಳರ ತರುಣಿಯೊಬ್ಬಳು ಅಚ್ಚರಿಯ ಕಣ್ಣುಗಳನ್ನು ತೆರೆದುಕೊಂಡು ನನ್ನೆಡೆಗೆ ನೋಡುತ್ತಾ ಬಂದರು. ಅಲ್ಲೇ ಎಲ್ಲೋ ಹತ್ತಿರದ ಕಾಫಿ ತೋಟಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದುದರಿಂದ ಅವರಿಬ್ಬರಿಗೆ ಅಲ್ಪ ಸ್ವಲ್ಪ ಕನ್ನಡ ಬರುತ್ತಿತ್ತು. ಹೊರಗೆ ಬಂದ ಗಂಡಸು ಈಗ ಸ್ವಲ್ಪ ಅಧಿಕಾರವಾಣಿಯಿಂದ ನನ್ನನ್ನು ಯಾರು, ಏನು, ಎತ್ತ ಎಲ್ಲ ವೃತ್ತಾಂತವನ್ನು ತನ್ನ ಮಲಯಾಳಿ ಮಿಶ್ರಿತ ಕನ್ನಡದಲ್ಲಿ ಕೇಳಿ ತಿಳಿದುಕೊಂಡ. ಹಾಗೂ ಹೀಗೂ ಮಾಡಿ ನನ್ನ ಪ್ರಯಾಣವನ್ನು ಅವರಿಗೆ ತಿಳಿಸಿ ರೈಲ್ವೆ ಹಾದಿಯ ವಿವರವನ್ನು ಪಡೆದೆ. ನಂತರ ನಿಮಗೆ ರೈಲ್ವೆ ಟ್ರ್ಯಾಕಿಗೆ ನೇರವಾಗಿ ಹೋಗಬೇಕೆಂದರೆ ಹೀಗೇ ಸುಮಾರು ಎರಡು ಕಿಲೋಮೀಟರ್ ರಸ್ತೆಯಲ್ಲಿಯೇ ಹೋಗಿ ಬಲಕ್ಕೆ ತಿರುಗಿ ದನ ತಿರುಗಾಡುವ ಕಾಲ್ದಾರಿಯಲ್ಲಿ ಹೋದರೆ ರೈಲ್ವೆ ಸೇತುವೆಯೊಂದು ಕಾಣಿಸುತ್ತದೆ ಎಂದ. ನಾವು ನಿಂತಲ್ಲಿಂದ ಸಕಲೇಶಪುರದ ಕಡೆಗೆ ಎರಡು ಕಿಲೋಮೀಟರ್ ನಡೆದರೆ ಬಲಭಾಗದಲ್ಲಿ ದನ ತಿರುಗಿ ಆಗಿರುವ ದಾರಿಯೊಂದಿದೆ. ಅದರಲ್ಲೇ ಮುಂದೆ ಹೋದರೆ ಈಚಲ ಹರ ಸಿಗುತ್ತದೆ. ಹರ ಹತ್ತಿ ಇಳಿದರೆ ರಸ್ತೆ ಎರಡು ಕವಲಾಗುತ್ತದೆ. ಬಲಭಾಗದಲ್ಲಿ ಹೋದರೆ ಒಂದು ಹೊಳೆ ಸಿಗುತ್ತೆ. ಆ ಹೊಳೆಯ ಮೇಲೆಯೇ ರೈಲ್ವೆ ಸೇತುವೆ ಹಾದು ಹೋಗಿದೆ ಎಂಬುದು ಅವರ ವಿವರಣೆಯ ಸಾರಾಂಶ. ಅವರಿಂದ ಬೀಳ್ಕೊಂಡು ನಾನು ಹೊರಡುವಷ್ಟರಲ್ಲಿ ಬೆಳಗಾಗುವ ಲಕ್ಷಣಗಳು ಪ್ರಾರಂಭವಾಗಿದ್ದವು. ಮತ್ತೊಂದು ಗೊಂದಲದಲ್ಲಿ ಮುಳುಗಬೇಕಾದ ಸಂದರ್ಭ ಬಂತು. ಈ ಜೀಪ್ ಲಾರಿ ಹಳವಂಡದಲ್ಲಿ ನಾನೆಷ್ಟು ದೂರ ಬಂದಿದ್ದೇನೆ? ಆ ದನ ತಿರುಗುವ ದಾರಿ ಹಿಂದಾಯಿತು, ಮುಂದೆ ಸಿಗಲಿದೆಯೋ? ಸ್ಥಳೀಯರ ಲೆಕ್ಕಾಚಾರದಂತೆ ಇಲ್ಲೇ ಸ್ವಲ್ಪ ದೂರ ಎಂದರೆ ಮಿನಿಮಮ್ ಒಂದು ಮೈಲಿ. ಹಾಗಾದರೆ ಇನ್ನೆಷ್ಟು ದೂರ ನಡೆಯಬೇಕು ಎಂದುಕೊಂಡು ಆದದ್ದಾಗಲಿ, ನಡೆದರೆ ಸಂಜೆಯೊಳಗೆ ಸಕಲೇಶಪುರವಾದರೂ ಸಿಗುವುದಲ್ಲ ಎಂಬ ಹುಂಬ ನಂಬಿಕೆಯೊಂದಿಗೆ ನಡೆಯತೊಡಗಿದೆ. ಅಷ್ಟರಲ್ಲಾಗಲೇ ಮುಂಜಾನೆಯ ಚುಮುಚುಮು ಬೆಳಕು ಚೆನ್ನಾಗಿಯೇ ಹರಡತೊಡಗಿತು. ಅಂತೂ ಇಂತೂ ಆ ರಸ್ತೆ ಬದಿಯ ಮಾರ್ಗದರ್ಶಿಗಳು ಹೇಳಿದ ದನ ತಿರುಗುವ ದಾರಿ ಗೋಚರಿಸಿದಾಗ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೂ ಗೊಂದಲ ಮುಗಿಯಲೇ ಇಲ್ಲ. ಅದು ಅವರು ಹೇಳಿದ ದಾರಿಯೋ ಅಥವಾ ಇದು ಬೇರೆಯದೋ ಎಂಬುದು. ನೀರಲ್ಲಿ ಬಿದ್ದವನಿಗೆ ಮಳೆಯೇನು ಚಳಿಯೇನು ಅಂದುಕೊಂಡು ಅದೇನಾಗುತ್ತೋ ನೋಡೋಣವೆಂದು ಕೈಕಾಲುಗಳು ನಮಗಿನ್ನೂ ಸಾಧ್ಯವೇ ಇಲ್ಲವೆಂದು ಗೋಗರೆಯುತ್ತಿದ್ದರೂ, ದೇಹದ ಚೈತನ್ಯ ಕುಂದುತ್ತಿದ್ದರೂ ಹೇಗಾದರೂ ಮಾಡಿ ರೈಲ್ವೆ ಹಳಿಯನ್ನು ತಲುಪಬೇಕೆಂದು ಅಕ್ಷರಶಃ ಅಭೇದ್ಯ ಅರಣ್ಯದೊಳಗಿನ ದನತುಳಿದ ಹಾದಿಯಲ್ಲಿ ಅಮೂಲ್ಯವಾದದ್ದು ಏನನ್ನೋ ಹುಡುಕುವಂತೆ ಹಲ್ಲು ಕಚ್ಚಿಕೊಂಡು ಮುಂದಡಿ ಇಡತೊಡಗಿದೆ. ಮಳೆಗಾಲದಲ್ಲಿ ಮೇಲಿನ ಗುಡ್ಡದಿಂದ ನೀರು ಹರಿದು ಬಂದು ರಸ್ತೆಯಡಿಯ ಮೋರಿಯನ್ನು ಹಾದು ಪ್ರಪಾತಕ್ಕೆ ಹರಿಯುವ ಜರಿ ಈಗ ಬೇಸಿಗೆಯಲ್ಲಿ ಒಣಗಿ ದನ ಜನರು ತಿರುಗುವ ಹಾದಿಯಾಗಿ ಉಪಯೋಗಿಸಲ್ಪಡುವಂತೆ ಕಾಣುತ್ತಿತ್ತು. ಹಾದಿಯ ತುಂಬ ನದಿ ಪಾತ್ರದಲ್ಲಿರುವ ಉರುಟುಗಲ್ಲುಗಳೇ ತುಂಬಿದ್ದು ದನಕರುಗಳ ನಡೆದಾಟದಿಂದ ಎಲ್ಲೆಡೆಯೂ ಕೆಸರು ತುಂಬಿ ಹೋಗಿತ್ತು. ಇದು ಅದೇ ದಾರಿ ಹೌದೋ ಅಲ್ಲವೋ ಅಂತೂ ಈ ಹೆಬ್ಬಾವಿನಂಥ ಹೆದ್ದಾರಿಯಿಂದ ತಪ್ಪಿಸಿಕೊಳ್ಳೋಣವೆಂದು ಕೆಸರಿನ ಹಾದಿಯೊಳಗೆ ಕಾಲಿರಿಸಿ ಉಂಡುಗಲ್ಲುಗಳ ಮೇಲೆ ನಡೆಯತೊಡಗಿದೆ. ಬೆಳಗಿನ ಬಿಸಿಲಿಗೆ ಇಬ್ಬನಿ ಮಿಂದು ಚರಚರನೆ ಮಿರುಗುತ್ತಿದ್ದ ಈಚಲಗರಿಗಳ ಮೃದು ನಿನಾದ ಕಿವಿಗೆ ಸೋಕಿ ಏನೋ ಒಂದು ರೀತಿಯ ನೆಮ್ಮದಿ ದೊರಕತೊಡಗಿತು. ಕಣ್ಣು ಹಾಯಿಸಿದಷ್ಟು ದೂರದವರೆಗೆ ಹರಡಿದ್ದ ಈಚಲಹರದಲ್ಲಿ ಅನೇಕ ಕಡೆ ನನಗೆ ಕಾಡು ಮೊಲಗಳು, ಪುರ್ಲಕ್ಕಿಗಳ ದರ್ಶನವಾಯಿತು. ನನ್ನನ್ನು ಕಂಡ ಕೂಡಲೇ ಪುಳಕ್ಕನೆ ನೆಗೆದು ಕಣ್ಮರೆಯಾಗುತ್ತಿದ್ದ ಮೊಲಗಳು, ಗಾಬರಿಗೊಂಡು ಲಂಟಾನದೊಳಗೆ ನುಗ್ಗುತ್ತಿದ್ದ ಮುಂಗುಸಿಗಳು, ಗಲಿಬಿಲಿ ಮಾಡುತ್ತಾ ಚದುರಿ ಹೋಗುತ್ತಿದ್ದ ಪುರ್ಲಕ್ಕಿಗಳು ನನ್ನ ಆಯಾಸವನ್ನು ಆದಷ್ಟು ಕಡಿಮೆ ಮಾಡಿದವು. ಹರ ಏರಿ ಇಳಿಯುತ್ತಿದ್ದವನಿಗೆ ನಾನು ನಡೆಯುತ್ತಿದ್ದ ದಾರಿ ಮುಂದಿನ ತಿರುವಿನಲ್ಲಿ ಕವಲಾಗಿದ್ದು ಸ್ಪಷ್ಟವಾಗಿ ಗೋಚರಿಸಿತು. ಸರಿ ಎಂದವನೇ ಇನ್ನೇನು ನಿಧಾನವಾಗಿ ಚುಮುಚುಮು ಬೆಳಕು ಹರಿಯಬಹುದೆಂದು ಧೈರ್ಯ. ಚೆನ್ನಾಗಿ ಬೆಳಕು ಹರಿಯುತ್ತಿದ್ದಂತೆ ವಾಚಿನಡೆಗೆ ನೋಡುತ್ತೇನೆ, ಆಗಲೇ ಬೆಳಗಿನ ಆರೂವರೆ ಆಗಿದೆ. ಅಯ್ಯೋ, ಎಲ್ಲಾದರೂ ನಮ್ಮ ನ್ಯಾಕ್ ತಂಡ ಮುಂದಾದರೆ ಕಷ್ಟ ಆಗುತ್ತಲ್ಲ ಎಂದು ಏದುಸಿರು ಬರುತ್ತಿದ್ದರೂ ನಿಂತರೆ ಕೆಲಸ ಕೆಡುತ್ತದೆ ಎಂದು ಒಂದೇ ವೇಗದಲ್ಲಿ ನಡೆಯತೊಡಗಿದೆ. ವಿಶಾಲವಾದ ಈಚಲಹರವೊಂದು ಎದುರಾಯಿತು. ನಾನು ನಡೆಯುತ್ತಿದ್ದ ಹಾದಿಯು ಈಚಲ ಗುತ್ತಿಗಳ ನಡುವೆ ಎರಡು ಮೂರು ತಿರುವುಗಳನ್ನು ತೆಗೆದುಕೊಳ್ಳುವುದು, ಸ್ವಲ್ಪ ದೂರ ನಡೆದ ನಂತರ ಇನ್ನೊಂದು ಯಾವುದೋ ಕಾಲ್ದಾರಿ ಬಂದು ಸೇರುವುದು. ಒಟ್ಟಿನಲ್ಲಿ ನಾನು ಎಲ್ಲಿ, ಯಾಕೆ, ಎತ್ತ ಕಡೆ ನಡೆಯುತ್ತಿದ್ದೇನೆ ಎಂಬುದನ್ನೇ ಮರೆಸುವಂತೆ ದೊಡ್ಡ ಗೊಂದಲವನ್ನೇ ಸೃಷ್ಟಿಸಿತು. ಎತ್ತರದಿಂದ, ಅಂದರೆ ಆಗಸದ ಅಂತರಾಳದಿಂದ ನೋಡಿದರೆ ಈ ಕಾಲ್ದಾರಿಗಳ ಜಾಲ ಹೆಚ್ಚು ಕಡಿಮೆ ಜೇಡರ ಬಲೆಯಂತೆಯೇ ಕಾಣುತ್ತಿತ್ತೇನೋ. ಈಚಲ ಗುತ್ತಿಯೊಂದರಿಂದ ಮೊಲಗಳೆರಡು ಪಣಕ್ಕನೆ ಚಿಮ್ಮಿ ಆ ದಾರಿಗಳಲ್ಲಿ ಯಾವುದೋ ಒಂದರೊಳಗೆ ನುಸುಳಿ ಎತ್ತಲೋ ನಾಪತ್ತೆಯಾದವು. ತೆಳ್ಳಗಿನ ತಿಳಿಬಿಸಿಲಿಗೆ ನವಿಲುಗಳ ಗುಂಪೊಂದು ಕತ್ತುಗಳನ್ನೆತ್ತಿ ಅತ್ತಿತ್ತ ಕಣ್ಣು ಹಾಯಿಸುತ್ತಾ ಕಿವಿ ಗಡ ಚಿಕ್ಕುವಂತೆ ಕೂಗುತ್ತಿದ್ದವು. ಈಚಲ ಹರದಲ್ಲಿ ಅಲ್ಲಲ್ಲಿ ಇದ್ದ ಚೊಟ್ಟೆಹಣ್ಣಿನ ಗಿಡಗಳಲ್ಲಿ ಇದ್ದ ಬಿಳಿ ಬಣ್ಣದ ಚೊಟ್ಟೆಹಣ್ಣನ್ನು ಮುಳ್ಳುಗಳೆಡೆಯಿಂದ ನಿಧಾನವಾಗಿ ಬಿಡಿಸಿಕೊಂಡೆ. ಬಾಯಿಯೊಳಗೆ ಇಡುತ್ತಿದ್ದಂತೆ ಕರಗಿಯೇ ಹೋಗುತ್ತವೆ ಎನಿಸುತ್ತಿದ್ದ ಹಣ್ಣುಗಳು ಇನ್ನೂ ತಿನ್ನುವ ಆಸೆ ಹುಟ್ಟಿಸಿದರೂ ತಡವಾಗಬಹುದೆಂದು ತೋಚಿದೆಡೆಗೆ ದೇವರೇ ಗತಿಯೆಂದು ಅಂದಾಜಿನಲ್ಲಿ ನಡೆಯತೊಡಗಿದೆ. ಸುಮಾರು ಏಳೂವರೆ ಇರಬಹುದು. ಬೆಳಗಿನ ಬಿಸಿಲು ತೀಕ್ಷ್ಣವಾಗಿ ರಾಚತೊಡಗಿತು. ಈಚಲಗರಿಗಳ ಮೇಲೆ ಪಸರಿಸಿದ ಮಂಜಿನ ಹನಿಗಳು ಬಿಸಿಲಿಗೆ ಆವಿಯಾಗತೊಡಗಿದವು. ಈಚಲಗರಿಗಳು ಬಿಸಿಲಿನ ಜಳಕ್ಕೆ ಚೂರಿಯಂತೆ ಜಳಜಳ ಸದ್ದು ಮಾಡತೊಡಗಿದವು. ಹಲವೆಡೆ ಕಾಲ್ದಾರಿ ನಾಲ್ಕಾರು ಈಚಲಗುತ್ತಿಗಳ ನಡುವೆ ಇದ್ದಕ್ಕಿದ್ದಂತೆ ಕಾಣೆಯಾಗುತ್ತಿತ್ತು. ಕತ್ತನ್ನು ಅತ್ತಿತ್ತ ಆಡಿಸಿ ಹುಡುಕಿದರೆ ಮತ್ತೆಲ್ಲೋ ಕಾಲ್ದಾರಿಯೊಂದು ಪ್ರತ್ಯಕ್ಷವಾಗುತ್ತಿತ್ತು. ನಾನೆತ್ತ ಹೋಗಬೇಕಿತ್ತು? ಈ ಹಾದಿಗಳು ಎತ್ತ ಕರೆದೊಯ್ಯುತ್ತಿವೆಯೋ? ನೈಸರ್ಗಿಕ ಜಂತರ್ಮಂತರವೊಂದನ್ನು ಹೊಕ್ಕು ಸುತ್ತಿದಲ್ಲೇ ಸುತ್ತುತ್ತಿದ್ದೇನೋ ಎಂದು ಭ್ರಾಂತಿ ಶುರುವಾಯಿತು.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನು ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಸಹಕಾರ ಸೌಭಾಗ್ಯ, ನಾಜಿಮಾ ಮತ್ತು ಲಕ್ಷ್ಮಿ.
ಇದು ಹಾಸನ ಆಕಾಶವಾಣಿಯ ಅಕ್ಷರವಾಣಿ.